Hello friends, welcome back to Star Beauty World YouTube channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಚೂರು ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇನ್ನೂ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಿವತ್ತಿನ ಟಾಪಿಕ್ಕು ಅಂತ ಅಂದರೆ, ತುಂಬಾ ಬಿಸಿಲು. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ತ್ರೀ ಮಂತ್ಸು ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಹೆವಿ ಬಿಸಿಲಿರುತ್ತೆ, ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಬಿಸಿಲಿರುತ್ತೆ ಅಂತ ಹೇಳ್ತಾರೆ. ಈ ಒಂದು ಬಿಸಿಲು ಕಾಲದಲ್ಲಿ ಎಷ್ಟೇ ನಾವು ಬಾಡಿನ ಡಿಹೈಡ್ರೇಟ್ ಮಾಡೋಕ್ಕೆ ಎಷ್ಟೇ ನೀರು ಕುಡಿದ್ರೂ, ಎಷ್ಟೇ ವಾಟರ್ ಕಂಟೆಂಟ್ ಇರೋ ಫುಡ್ನ ತಿಂದ್ರೂ ನಮಗೆ ಯಾವುದೇ ಥರ ಎಫೆಕ್ಟ್ ಆಗ್ತಾ ಇರಲ್ಲ. ಅಂದರೆ ಬಾಡಿ ಹೈಡ್ರೇಟಿಂಗೇ ಆಗ್ತಾ ಇರಲ್ಲ, ಸಿಕ್ಕಾಬಟ್ಟೆ ಹೀಟ್ ಆಗ್ತಾ ಇರುತ್ತೆ, ಕಣ್ಣುರಿತಾ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಜೊತೆಗೆ ಪಿಂಪಲ್ಸು, ಏರ್ ಫಾಲ್ ಆಗ್ತಾ ಇರುತ್ತೆ, ಹೊಟ್ಟೆ ಉರಿ ಬರ್ತಾ ಇರುತ್ತೆ. ಹೀಟಿಂದಾಗಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡ್ತಾ ಇರ್ತೀವಿ. ಇದು ಬೇರೆ ಸೀಸನ್ಗಿಂತ ಈ ಒಂದು ಬೇಸಿಗೆ ಸೀಸನಲ್ಲಿ ತುಂಬ ಹೆವಿಯಾಗಿ ಕಾಡ್ತಾ ಇರುತ್ತೆ. ಈ ಒಂದು ಸಮಸ್ಯೆಗೆ ಮನೆಯಲ್ಲೇ ಸಿಗುವಂಥ ಈಸಿ ಮನೆಮದ್ದನ್ನ ಮಾಡಿಕೊಂಡು ನಾವು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬಾ ಬೇಗ ಈ ಒಂದು ಹೀಟ್ ಪ್ರಾಬ್ಲಮ್ಮು ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಬಾಡಿ ತುಂಬಾ ಬೇಗ ಕೂಲ್ ಆಗುತ್ತೆ. ಯಾವುದು ಆ ಒಂದು ಮನೆಮದ್ದು ಅಂತ ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ಯಾರ್ಯಾರಿಗೆಲ್ಲ ತುಂಬ ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ, ತುಂಬ ಹೀಟ್ ಇರುತ್ತೆ, ತುಂಬ ಸಫರ್ ಮಾಡ್ತಾ ಇರ್ತಾರೆ ಹೀಟಿಂದ, ಅಂಥವ್ರು ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡಿದ್ರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ನಾನು ಕೂಡ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ತಾ ಇದ್ದೀನಿ, ನೀವು ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಯಾವುದದು ಅಂತ ನೋಡೋಣ ಬನ್ನಿ.
ಗಂದಿಗೆ ಅಂಗಡಿ ಅಥವಾ ಪ್ರಾವಿಷನ್ ಸ್ಟೋರಲ್ಲಿ ಈ ಒಂದು ಬಾದಾಮಿ ಕಟೀರ ಅಥವಾ ಬಾದಾಮಿ ಗೋಂದು ಅಂತ ಸಿಗುತ್ತೆ. ಇದನ್ನು ತಗೊಳ್ಳಿ. ಇದನ್ನು ತಗೊಂಡು ಒಂದು ಎರಡರಿಂದ ಮೂರು ಪೀಸಷ್ಟು ನೈಟೇ ಇದನ್ನು ನೀರೊಳಗಡೆ ನೆನೆ ಹಾಕಿಬಿಡಿ. ಈ ಥರ ನೆನೆ ಹಾಕಿದ್ಮೇಲೆ ಮಾರ್ನಿಂಗ್ ಎದ್ದೇಳೋ ಅಷ್ಟರಲ್ಲಿ ನೋಡಿದ್ರೆ ನಿಮಗೆ ಇದು ಜೆಲ್ಲಿಯಾಗಿ ಕನ್ವರ್ಟ್ ಆಗಿರುತ್ತೆ. ಇದೊಂಥರ ಮ್ಯಾಜಿಕ್ ಥಿಂಗ್ ಅಂತಲೇ ಹೇಳ್ಬೋದು. ನೀವು ಒಂದು ಪೀಸ್ ಹಾಕಿದ್ರೆ ಸುಮಾರು ಒಂದೂವರೆ ಸ್ಪೂನಿಂದ ಎರಡು ಸ್ಪೂನಷ್ಟಾಗಿರುತ್ತೆ. ನಾನು ಮೂರು ಪೀಸ್ ಹಾಕಿದ್ದೆ, ಅದಕ್ಕೆ ಇಷ್ಟೊಂದು ಜಾಸ್ತಿ ಆಗಿದೆ. ಈ ಒಂದು ಜೆಲ್ಲಿನ ನೆನೆಸಿಟ್ಟಾದಮೇಲೆ ಸ್ವಲ್ಪ ನೀವು ಸಬ್ಜಾ ಸೀಡ್ಸ್ನ ತಗೊಳ್ಳಿ. ಇದನ್ನು ಕಾಮ್ ಕಸ್ತೂರಿ ಬೀಜ ಅಂತಲೂ ಹೇಳ್ತಾರೆ. ಈ ಸಬ್ಜಾ ಸೀಡ್ಸ್ಗೆ ಸ್ವಲ್ಪ ನೀರು ಹಾಕಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕಿ ಒಂದು ಹಾಫ್ ಆನ್ ಅವರ್ ನೆನೆಸಿ ಸಾಕು. ಜೊತೆಗೆ ಸಬ್ಜಾ ಸೀಡ್ಸ್ನ ನೆನೆಸೋದ್ರ ಜೊತೆಗೇ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಏನು ಬರುತ್ತೆ ಅದನ್ನು ಕೂಡ ಸಬ್ಜಾ ಸೀಡ್ಸ್ ಒಳಗಡೆನೆ ಹಾಕಿ ನೀಟಾಗಿ ಅದು ಕರಗೋ ಅಷ್ಟು ನೆನೆಸ್ಬಿಡಿ.
ಈ ಥರ ನೀಟಾಗಿ ಕರಗಿರಲಿ. ಕಲ್ಸಕ್ಕರೆ ಎಲ್ಲ ಕರಗಿ ಸಬ್ಜಾ ಸೀಡ್ಸ್ ಕೂಡ ನೆಂದಾದಮೇಲೆ ಇದ್ರ ಜೊತೆಗೆ ಬಾದಾಮಿ ಗೋಂದುದು ಒಂದು ಸ್ಪೂನು ಜಲಿನ ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ವಾಟರ್ನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ನೀಟಾಗಿ ಕಲ್ಸಕ್ಕರೆ ಎಲ್ಲ ನೀಟಾಗಿ ಕರಗೋ ಥರ ನೋಡಿಕೊಂಡು ನೀರನ್ನ ಮಿಕ್ಸ್ ಮಾಡಿ. ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ಪೂನ್ ಗೋಂದಿಗೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುವಂಥ ಡ್ರಿಂಕ್ ರೆಡಿ ಆಗುತ್ತೆ. ಆಮೇಲೆ ಟೇಸ್ಟಿ ಟೇಸ್ಟಿ ಎಲ್ದಿ ಡ್ರಿಂಕ್ನ ಕುಡಿದ್ಬಿಡಿ. ಈ ಒಂದು ಡ್ರಿಂಕು ತುಂಬಾ ಎಲ್ದಿ ಮತ್ತು ತುಂಬಾ ಬೆನಿಫಿಟ್ಸ್ ಇದೆ. ಜೊತೆಗೆ ಹೀಟನ್ನ ಕಂಟ್ರೋಲ್ ಮಾಡುತ್ತೆ, ಬಾಡಿನ ಕೂಲಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ.
ಇದೇ ಥರ ಕಂಟೆಂಟ್ ಇರೋ ವಿಡಿಯೋಗಳಿಗಾಗಿ ಸ್ಟಾರ್ ಬ್ಯೂಟಿ ವರ್ಲ್ಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್.